ಎಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಅಟಲ್ ಬಿಹಾರಿ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳ ಎಲ್ಲ ಪೇರೆಂಟ್ಸ್ ಇವತ್ತು ಆಗಮಿಸಿದ್ರ. ನಿಮಗೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಕ್ಕಳಿಗೆ ಬುಕ್ ವಿತರಣೆ ಪ್ರತಿ ವರ್ಷ ನಡ್ಕೊಂಡ್ ಬಂದಿರುವಂಥ ಒಂದು ಕಾರ್ಯಕ್ರಮ ಇದು. ಮತ್ತು ಶಾಲೆ ಸ್ವೆಟರ್ಸ್ ಕೊಡುವಂಥದ್ದು, ಶೂ ಕೊಡುವಂಥದ್ದು, ಇದೆಲ್ಲ ಪ್ರತಿನಿತ್ಯ ಪ್ರತಿ ವರ್ಷ ನಡ್ಕೊಂಡ್ ಬಂದಿರುವಂಥ. ಈಗಾಗಲೇ ಶಿವಕುಮಾರ್ ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ಮಕ್ಕಳನ್ನ ನಾವು ಶಾಲೆಗೆ ಕಳ್ಸಿದ್ರೆ ಸಾಲದು, ಶಾಲೆಯಿಂದ ಬಂದ ನಂತರ ಅವ್ರ ಡೈರಿನಲ್ಲಿ ಏನೆಲ್ಲ ಮೆನ್ಷನ್ ಮಾಡಿರ್ತಾರೆ, ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಜೀವನದ ಒತ್ತಡ, ಜೀವನ ಶೈಲಿ, ಇವತ್ತು ಬೆಂಗಳೂರು ಜೀವನ ಶೈಲಿನಾಗ ಆಗೋದು ಒತ್ತಡದ ಜೀವನದಲ್ಲಿ ನಾವೆಲ್ಲ ಇವತ್ತು ಕಾಲ ಕಳೀತಾ ಇದ್ವಿ. ಅಂದಾದರೂ ಸಹ ನಮ್ಮ ಮಕ್ಕಳ ಉತ್ತಮ ಬೆಳವಣಿಗೆಗೆ, ಮುಂದಿನ ಭವಿಷ್ಯಕ್ಕೆ ನಾವು ಮಕ್ಕಳದ್ದು ಇವತ್ತಿಂದ ನಾವು ಏನು ಕಲಿಸ್ತೀವಿ, ಶಾಲೆಯಲ್ಲಿ ಏನು ಕಲಿಸಿದ್ದಾರೆ, ನಮ್ಮ ಮುಂದಿನ ನಮ್ಮ ಹೋಮ್ವರ್ಕ್ ಇರ್ಬೋದು, ನಮ್ಮ ಒಳ್ಳೆತನನ ಹೇಳ್ಕೊಡೋದು, ನಮ್ಮ ನಾಡಿನ ಸಂಸ್ಕೃತಿ ಸಂಸ್ಕಾರವನ್ನು ಮಕ್ಕಳಿಗೆ ಹೇಳ್ಕೊಡುವಂಥದ್ದು ತಾಯಿದರ ತಾಯಂದಿರ ಕರ್ತವ್ಯ. ತಂದೆನ ಯಾರು ಕೇಳಲ್ಲ, ತಾಯಿನೇ ಕೇಳೋದು. ಮಕ್ಕಳಿಗೆ ಏನು ಬುದ್ಧಿ ಕಲಿಸಿದಾರಪ್ಪ ಇವರು ಅನ್ನೋ ಮಟ್ಟಕ್ಕೆ ಮಾತಾಡೋದೆಲ್ಲರೂ. ಹಾಗಾಗಿ ನಾವು ಚಿಕ್ಕ ಮಕ್ಕಳಿಂದ ನಾವೇನು ಒಂದು ಶಾಲೆಗೆ ಒಂದು ಕಟ್ಟಡಕ್ಕೆ ಏನು ಫೌಂಡೇಶನ್ ಹಾಕ್ತೀವಿ, ಆ ಥರ ಮಕ್ಕಳ ಜೀವನದಲ್ಲಿ ಒಂದು ಬೇಸಿಕ್ ನೀಡ್ಸ್ ಅವೆಲ್ಲ, ಅದನ್ನು ನಾವು ಹೇಳ್ಕೊಡುವಂಥ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯರೂಪರಾದರೆ ನಮ್ಮ ಭಾರತ ದೇಶ ಇನ್ನೂ ಒಂದು ಪ್ರಪಂಚದಲ್ಲಿ ಅತಿ ಎತ್ತರಕ್ಕೆ ಬೆಳೆಯುವಂಥ ಒಂದು ದೇಶವಾಗಿ ನಾವು ನೋಡ್ತೀವಿ. ಯಾಕೆಂದರೆ ಇವತ್ತು ನಮ್ಮ ಬಡಾವಣೆಯಲ್ಲಿ ನಮ್ಮ ಮನೆಯಿಂದ ಹಿಡಿದು ನಮ್ಮ ಬಡಾವಣೆ, ನಮ್ಮ ರೋಡು, ನಮ್ಮ ಬಡಾವಣೆ, ನಮ್ಮ ವಾರ್ಡು, ನಮ್ಮ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ರಾಜ್ಯ, ನಮ್ಮ ದೇಶ, ಹಿಂಗೋಗುತ್ತೆ ನಮ್ಮ ಬೆಳವಣಿಗೆ, ನಮ್ಮ ದೇಶದ ಬೆಳವಣಿಗೆ. ಒಂದು ಚಿಕ್ಕ ಮಗುವಿಂದಲೂ ಸಹ ನಾವು ಇವತ್ತೆಲ್ಲ ನಾವು ಹೋಗಿ ನೋಡ್ಬೋದು, ಹಿಮಾಂಶು ಶುಕ್ಲಾ ಅವರು ರಾಕೆಟಲ್ಲಿ ಇದ್ದ ನಮ್ಮ ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ. ಯಾರು ಅನ್ಕೊಂಡಿರ್ತಾರೆ ಚಿಕ್ಕ ಮಕ್ಕಳಲ್ಲಿ ಅವರು ಅಲ್ಲಿ ಆ ಮಟ್ಟಕ್ಕೆ ಬೆಳೀತಾರೆ ಅಂತ, ಖಂಡಿತವಾಗ್ಲೂ ಇಲ್ಲ. ಯಾಕೆಂದರೆ ನಮ್ಮ ಸಾಧನೆ, ನಮ್ಮ ಪರಿಶ್ರಮ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ದಾರಿ ಆಗುತ್ತೆ. ಅದನ್ನೆಲ್ಲ ನಾವು ನೀವೆಲ್ಲ ಸೇರಿ ಮಾಡೋಣ. ನಮ್ಮ ಕ್ಷೇತ್ರದ ಶಾಸಕರು ಹಲವಾರು ಒಂದು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಸುಮಾರು ಒಂದು 7,000 ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ 3 ಶಾಲೆಯಿಂದ. ಈ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ, ಕೆಂಪೇಗೌಡ ಶಾಲೆ ಕುರುಬರಳ್ಳಿ, ಕರ್ನಾಟಕ ಪಬ್ಲಿಕ್ ಶಾಲೆ ವಿಜಯನಗರ, ಈ 3 ಶಾಲೆಯಲ್ಲೂ ಹಲವಾರು ಮಕ್ಕಳು ಉಚಿತ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಆ ಮಕ್ಕಳು ಒಂದು ದಿವಸ ಅಲ್ಲ ಒಂದು ದಿವಸ ನಿಜವಾಗ್ಲೂ ಒಂದು ಒಳ್ಳೆ ಮಟ್ಟಕ್ಕೆ ಹೋಗಿ ನಾನು ಈ ಶಾಲೆನಲ್ಲಿ ಓದಿದ್ದೆ ಅಂತ ಈ ಮಕ್ಕಳು ಈ ಶಾಲೆಯಲ್ಲಿ ಬಂದಾಗ ಆ ಟೀಚರ್ಸ್ಗಾಗಿರ್ಬೋದು, ಟೀಚರ್ಸ್ ಇದ್ದಂಥ ಸಂದರ್ಭದಲ್ಲಿ ಆ ಟೀಚರ್ಸ್ಗಾಗ ಒಂದು ಖುಷಿ ನಿಜವಾಗ್ಲೂ ಹೇಳ್ತಿರ್ದಂಥ ಖುಷಿ ಆಗುತ್ತೆ. ಹಾಗಾಗಿ ನೀವು ಮಕ್ಕಳ ಒಂದು ಉತ್ತಮ ಭವಿಷ್ಯಕ್ಕೆ ಟೀಚರ್ಸು ನಾವು ನೀವೆಲ್ಲ ಸೇರಿ ಪ್ರಯತ್ನ ಪಡೋಣ ಅಂತ ಹೇಳ್ತಾ, ಇಲ್ಲಿ ಬಂದಿರೋಂಥ ಎಲ್ಲ ಮಕ್ಕಳಿಗೆ ಒಳ್ಳೆಯದನ್ನು ಮಾಡಲಿ ಭಗವಂತ, ನಿಮಗೂ ಸಹ ಹೆಚ್ಚಿನ ಶಕ್ತಿನ ಮಕ್ಕಳನ್ನ ತಿದ್ದಿ ತಿಡ್ಲಿಕ್ಕೆ ಅವಕಾಶವನ್ನು ಕೊಡಲಿ ಅಂತೇಳಿ ವೇದಿಕೆ ಮುಂದೆ ಮೇಲಿರೋರಿಗೆ ಮತ್ತು ವೇದಿಕೆ ಮುಂದಿರುವಂಥ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಮ್ಮ ಮಕ್ಕಳನ್ನ LKGಗೆ ಇಲ್ಲಿ ಸೇರಿಸಿದ್ದೀವಿ, UKGಗೆ ಸೇರಿಸಿದ್ದೀವಿ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಾವ್ರೆ. ನಮ್ಮ ಪಾಡ್ ನಾವು ಎಲ್ಲೋ ಒಂದು ಮನೆಗೆ ಮುಸ್ರೆ ತಿಕ್ಕಕ್ಕೆ ಹೋಗೋದು, ಇನ್ನೊಂದು ಗಾರೆ ಕೆಲಸಕ್ಕೆ ಹೋಗೋದು, ಮತ್ತೊಂದು ಹೋಗೋದು, ಅಷ್ಟಾದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಲಕ್ಷಾಂತರ ರೂಪಾಯಿಯ ಪುಸ್ತಕ, ಸ್ವೆಟರು, ಬ್ಯಾಗು ಇದೆಲ್ಲ ಈ ಪುಸ್ತಕ ಪ್ರೈವೇಟ್ ಸ್ಕೂಲಲ್ಲಿ ಬೆಂಗಳೂರಿನ 5 ಪ್ರತಿಷ್ಠಿತ ಶಾಲೆಗಳಲ್ಲಿ ಯಾವ ಪುಸ್ತಕವನ್ನು ಕೊಡ್ತಾರೆ, ಆ ಪುಸ್ತಕವನ್ನು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಇದು ನೀವು ಈ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಯಾವುದೇ ಶಾಲೆಯಲ್ಲಿ ಹೋದ್ರೂ ಆ ಪುಸ್ತಕ ಸಿಗೋದಿಲ್ಲ. ಒಂದು ಮನೆಗೆ ನಾವೇನು ಫೌಂಡೇಶನ್ ಹಾಕ್ತೀವಿ, ಅದೇ ರೀತಿ LKG, UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಾವು 3-4 ವರ್ಷ ಸರಿಯಾದ ತರಬೇತಿಯನ್ನು ಕೊಟ್ಟರೆ ಅವರೇ ಮತ್ತೊಂದು ದಿನ ನಿಮ್ಮ ಕುಟುಂಬಕ್ಕೆ ದೊಡ್ಡ ಆಸ್ತಿ ಆಗ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಅಧ್ಯಾಪಕರ ಪಾತ್ರ ಬಹಳಷ್ಟಿರ್ತದೆ. ಅಷ್ಟೇ ಪಾತ್ರ ನಿಮ್ಮ ತಂದೆ ತಾಯಿಗಳದ್ದು ಇರಬೇಕು. ನಿಮ್ಗೆ ಎಷ್ಟೇ ಸಮಸ್ಯೆ ಇರ್ಬೋದು, ನಿಮ್ಮ ಮಕ್ಕಳು ಬಂದಾದ್ಮೇಲೆ ಪ್ರತಿನಿತ್ಯ ಆ ಮಕ್ಕಳನ್ನ ಸ್ನಾನ ಮಾಡಿ ಕಳಿಸ್ಬೇಕು. ಪ್ರತಿನಿತ್ಯ ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬೇಕು. ನೀವು ಶಾಲೆಯಿಂದ ಬಂದಾದ್ಮೇಲೆ ಏನು ಹೋಮ್ವರ್ಕ್ ಕೊಟ್ಟವ್ರೆ, ಎಲ್ಲರೂ ನೀವು ಇಲ್ಲಿ ಬಂದಿರತಕ್ಕಂಥವ್ರು ಓದಿದಿರಿ ಅಂತ ತಿಳ್ಕೊಳ್ಳೋದಿಲ್ಲ. ನಿಮ್ಮ ಕುಟುಂಬದಲ್ಲಿ ಮಗನೋ ಮಗಳೋ ದೊಡ್ಡದಾಗಿರ್ತಕ್ಕಂಥವ್ರು ಅವ್ರಿಗೆ ಓದ್ತಾ ಇದ್ರೆ ಈ ಮಗುಗೆ ಏನು ಹೋಮ್ವರ್ಕ್ ಕೊಟ್ಟವ್ರೆ ಅಂತ ಅಂದ್ಬಿಟ್ಟು ಪ್ರತಿನಿತ್ಯ ನೀವು ಒಂದು ಅರ್ಧ ಗಂಟೆ ನೋಡ್ಲೇಬೇಕು. ಬರ್ಸೋದಿದ್ರೆ ಬರ್ಸ್ಬೇಕು, ಮಕ್ಕಳು ಆಟನೂ ಆಡ್ಲಿ. ನಿನ್ನೆ ಸಂಜೆ 7:30ನಲ್ಲಿ ಅಶೋಕ್ಪುರಕ್ಕೆ ಹೋದೆ. ನಮ್ಮ ಕ್ಷೇತ್ರದ ಒಂದು ಭಾಗ ಅಶೋಕ್ಪುರ, ಮಾರಪುರ ಪಾಳ್ಯ. ಇಬ್ಬರು ಮಕ್ಕಳು ಬಾಲಲ್ಲಿ ಆಟ ಆಡ್ತಾ ಇದ್ರು. ನಾನು ಒಂದು ಬರ್ಡೇಗೆ ಹೋದೆ, ಒಂದು ಫಾದರ್ದು ಕ್ರಿಶ್ಚಿಯನ್ ಒಂದು ಬರ್ಡೇಗೆ ಹೋದೆ. ಆ ಮಕ್ಕಳು ಬಾಲ್ ಹಿಡ್ಕೊಂಡು ಸುಮಾರು ಒಂದು 75 ಅಡಿ ದೂರದಲ್ಲಿದ್ರು. ನಾನು ಹೋಯ್ತಿದ್ದಂಗೆ ನಮ್ಮ ಗೋಪಾಲಣ್ಣ ಬಂದ್ರು ಅಂತ ಅಂದ್ಬಿಟ್ಟು ಇಬ್ರು ಮಕ್ಕಳು ಓಡ್ ಬಂದು ನನ್ನ ಕೈಗೆ thanks ಕೊಟ್ಟು, ನಾವು ನಿಮ್ಮ ಶಾಲೆಯಲ್ಲೇ ಓದ್ತಾ ಇರೋದು, ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಅಂತ ಅಂದ್ಬಿಟ್ಟು ಹೇಳಿ ನನ್ನ ಮಾತಾಡಿಸಿ ನನ್ನ ಜೊತೆ ಫೋಟೋ ತೆಗೆಸ್ಕೊಂಡು ಆಮೇಲೆ ಆಟ ಆಡೋದಕ್ಕೆ ಹೋದ್ರು. ಒಂದು ಬಡ ಕುಟುಂಬದ ಮಕ್ಕಳು, 1ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ನಿನ್ನೆ ಸಂಜೆ ಆಗಿರ್ತಕ್ಕಂಥದ್ದು ಘಟನೆ. ಅದಕ್ಕೆ ಇಲ್ಲಿ ಬಂದಿರತಕ್ಕಂಥ ತಾಯಂದಿರ್ಬೋದು, ತಂದೆಯವರು ಇರ್ಬೋದು, ನಿಮ್ಮ ಇಬ್ರು ನಿಮ್ಮ ಮಕ್ಕಳ ಭವಿಷ್ಯ ಇನ್ನೊಂದು 15-20 ವರ್ಷದಲ್ಲಿ ನಾವೆಲ್ಲ ಚೆನ್ನಾಗಿ ನೋಡ್ಬೇಕು ಅಂದ್ರೆ ಆ ಮಕ್ಕಳು ವಿದ್ಯಾವಂತರಾಗಬೇಕು. ಅದಕ್ಕೋಸ್ಕರ ನನ್ನ ಊರಿನಲ್ಲಿ ಒಂದು ಒಳ್ಳೆ ಶಾಲೆ ಇರಬೇಕು, ಒಂದು ಒಳ್ಳೆ ಹೆರಿಗೆ ಹಾಸ್ಪಿಟ್ಲ್ ಇರಬೇಕು, ಒಂದು ಹೈಸ್ಕೂಲ್ ಇರಬೇಕು. ಇಲ್ಲೇ ಹೈಸ್ಕೂಲ್ ಬರುತ್ತೆ ಈಗ, ಬಹುಶಃ ಈ ವರ್ಷ ಡಿಸೆಂಬರ್ ಒಳಗಡೆ ಸ್ಯಾಂಕ್ಷನ್ ಆಗುತ್ತೆ. ಇಲ್ಲಿ 8ನೇ ಕ್ಲಾಸ್ ಓದ್ತಕ್ಕಂಥ ಮಕ್ಕಳು 9ನೇ ಕ್ಲಾಸ್ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬಿಲ್ಡಿಂಗಲ್ಲಿ ಇನ್ನ ಸುಮಾರು 12 ರೂಮ್ ಖಾಲಿ ಇದೆ. 12 ರೂಮ್ ಖಾಲಿ ಇದೆ. ಅವಶ್ಯಕತೆ ಬಿದ್ದರೆ PUCನೂ ಇಲ್ಲೇ ಮಾಡಿಸ್ತೀನಿ ಮುಂದಿನ ದಿನದಲ್ಲಿ. ಇನ್ನು 9ನೇ ಕ್ಲಾಸು, 10ನೇ ಕ್ಲಾಸು, LKG, UKGಗೆ ಸೇರ್ಕೊಂಡ್ರೆ ಭಾಗಶಃ PUCವರೆಗೂ ಇಲ್ಲೇ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ.
ಅದಕ್ಕೆ ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ತಗೊಬೇಕು. ನಾನು ಯಾವತ್ತೂ ತಮ್ಮನ್ನು ಬರೋಳ್ತೀನಿ. ಇವತ್ತು ನಾನು ಬರೋದೊಂದು ಅರ್ಧ ಗಂಟೆ ಲೇಟ್ ಆಯಿತು. ನಾನು ಶಿವಕುಮಾರ್ ಸರ್ ಅವ್ರನ್ನ ನಮ್ಮ ಮನೆಗೆ ಬರಬೇಕು, ಅವರಿಂದ ನಮ್ಮ ಸಂಸ್ಥೆಗಳು ಒಂದಷ್ಟು ಸಹಾಯ ಆಗಬೇಕು ಅಂತ ಉದ್ದೇಶದಿಂದನೇ ಅವ್ರನ್ನ ಕರೆಸ್ದೆ. ಈಗ 8, 9, 10ಕ್ಕೆ ಇನ್ನೊಂದು ಒಂದು ಬುಕ್ಕನ್ನು ಕೊಡ್ತಾ ಇದ್ದೇನೆ. ಬಹುಶಃ ಇಡೀ ದೇಶದಲ್ಲಿ ಯಾವ MLAನೂ ಕೊಡ್ತಿಲ್ಲ. ಬಹಳ ದೊಡ್ಡ ಹಣ ಖರ್ಚಾಗುತ್ತೆ. ನಮ್ಮ ಮಕ್ಕಳಿಗೆ, ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಪ್ರೈವೇಟ್ ಶಾಲೆಯ 10ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಆ ಮಕ್ಳಿಗೂ ಸಹ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇನೆ. ನಮ್ಮ ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಆದರೆ ಮಾತ್ರನೇ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗೋದು. ಇಲ್ಲ ನಿಮ್ಮ ಮಕ್ಕಳು ಓದ್ಲಿಲ್ಲ ಅಂದ್ರೆ ನೀವೇನ್ ಕೆಲಸ ಮಾಡ್ತಿದ್ರು ಅದೇ ಕೆಲಸ ಅವರು ಮಾಡ್ತಾರೆ. ನೀವು ಗಾರೆ ಕೆಲಸ ಮಾಡ್ತೀರ, ಅವರು ಅದೇ ಮಾಡ್ತಾರೆ. ನೀವೆಲ್ಲೋ ಬೇರೆ ಮನೆಗಳಲ್ಲಿ ಕೆಲಸ ಮಾಡ್ತೀರ, ಅವರು ಅದೇ ಮಾಡ್ತಾರೆ. ಅದಕ್ಕೆ ಆಸ್ಪದ ಆಗಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಆಟೋ ಸ್ಟ್ಯಾಂಡ್ಗಳೇನಿವೆ, ಅವರಿಗೆ ಹೋದ ವಾರ ಸುಮಾರು 1900 ಜನಕ್ಕೆ ಬಟ್ಟೆಗಳನ್ನು ಕೊಟ್ಟೆ. ಅವ್ರದ್ದೊಂದು ಸಂಘ ಮಾಡಿಸಿದ್ದೀನಿ, ಆಟೋ ಡ್ರೈವರ್ಗಳದ್ದೇ ಸಂಘ ಮಾಡಿಸಿದ್ದೀನಿ. ವರ್ಷಕ್ಕೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀನಿ ಅವ್ರಿಗೆ. ಅವರು ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಹಾಕ್ಬೇಕು. ಇವತ್ತು ಒಂದೊಂದು ಸಂಘ 40 ಲಕ್ಷ, 50 ಲಕ್ಷ, 60 ಲಕ್ಷ, 70 ಲಕ್ಷ ಮಾಡ್ಕೊಂಡಿದ್ದಾರೆ. ಆಟೋ ಓಡಿಸ್ತಕ್ಕಂಥವನು ಮಕ್ಕಳೇ ಆಟೋ ಓಡಿಸ್ಕೊಡ್ದು, ಅವ್ರು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಅಡ್ವೊಕೇಟ್ ಆಗಬೇಕು, IAS officer ಆಗಬೇಕು, IPS officer ಆಗಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡೆ ಈ ಶಾಲೆನ ನಾವು ಕಟ್ಟಿರ್ತಕ್ಕಂಥದ್ದು. ಪಕ್ಕದಲ್ಲಿ ಕಾರ್ಪೊರೇಷನ್ ಶಾಲೆ ಇದೆ. ಸಣ್ಣಕ್ಕೆ ಬೈರ್ಲಿ ಬರೀ 30-40ನಲ್ಲಿ 550 ಮಕ್ಕಳು ಓದ್ತಾ ಇದ್ದಾರೆ. ಕೃಷ್ಣಾನಂದ ಸರ್ಕಲ್ನಲ್ಲಿ 2600 ಮಕ್ಕಳು ಓದ್ತಾ ಇದ್ದಾರೆ. ಕುರ್ಬಳ್ಳಿನಲ್ಲಿ 750 ಮಕ್ಕಳು ಓದ್ತಾ ಇದ್ದಾರೆ. ಅದ್ರ ಜೊತೆಗೆ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಕನ್ನಡ ಮಾಧ್ಯಮದ ಶಾಲೆಗಳಿಗೂ ಅವ್ರನ್ನೂ ನಿಮ್ಮ ಜೊತೆ ತಾಂತಾ ಇದ್ದೇನೆ. ಆ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹಾಯ ಮಾಡಲೇಬೇಕು, ಒಳ್ಳೆ ರಿಸಲ್ಟ್ ಬರಬೇಕು, ಅವರಿಗೆ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥದ್ದನ್ನೇ ಬೇರೆ ಬೇರೆ ಸಂಸ್ಥೆಗಳನ್ನ ಸಹಾಯವನ್ನು ನಾನು ತಾಂಡಿ ನಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಡಬೇಕು ಅಂತ ದೃಷ್ಟಿಯಿಂದ ಯಾರು UPSC ಮಾಡೋದಕ್ಕೆ ನಿಮ್ಮ ಕುಟುಂಬದಲ್ಲಿ IAS ಓದಬೇಕು, ನನ್ನ ಮಗ IPS ಓದಬೇಕು, IRS ಓದಬೇಕು ಅಂತಂದರೆ ಅವರು ಒಂದು ವರ್ಷಕ್ಕೆ ಇವತ್ತೇನು ಶಿವಕುಮಾರ್ ಸಾರು ಸಿಂಗಲ್ ಪೇರೆಂಟ್ ಇರ್ತಕ್ಕಂಥ ಮಕ್ಕಳಿಗೆ, ಡಿಗ್ರಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಅವ್ರ ತಾಯಿ ಒಬ್ಬರೇ ಇದ್ರೆ, ಅನಾನುಕೂಲ ಇದ್ರೆ ಒಂದು ವರ್ಷಕ್ಕೆ ಆಗ್ತಕ್ಕಂಥ ಫೀಸನ್ನು ಅವರ ಸಂಸ್ಥೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.